ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ನಾಯಕರು ಆಗಿರುವಂತಹ ರಾಹುಲ್ ಗಾಂಧಿಯವರು ಸಾಮಾನ್ಯರಂತೆ ಗಡ್ಡವನ್ನು ತೆಗೆಸಿಕೊಂಡಿರುವಂತಹ ಒಂದು ವಿಡಿಯೋ ಇವಾಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಎಸ್, ಸಾಮಾನ್ಯರಂತೆ ರಾಹುಲ್ ಗಾಂಧಿಯವರು ಒಂದು ಸಣ್ಣದಾದ ಒಂದು ಗಡ್ಡ ತೆಗೆಸುವ ಅಂಗಡಿಗೆ ಹೋಗಿದ್ದರು. ಅಲ್ಲಿ ಅವರ ಒಂದು ಗಡ್ಡವನ್ನು ತೆಗೆಸುವ ಮುಖಾಂತರ ಸಾಮಾನ್ಯರಂತೆ ಒಂದು ಸಣ್ಣ ಅಂಗಡಿಯಲ್ಲಿ ತಮ್ಮ ಒಂದು ಗಡ್ಡವನ್ನು ತೆಗೆಸುವ ಮುಖಾಂತರ ಎಲ್ಲ ಜನರಿಗೂ ಕೂಡ ಒಂದು ಮನಸ್ಸನ್ನು ಗೆದ್ದಿರುವಂಥದ್ದು. ಇವಾಗ ಈ ಒಂದು ಪೋಸ್ಟರ್ಗಳು ಎಲ್ಲೆಡೆ ವೈರಲ್ ಆಗುತ್ತಿವೆ. ಇವಾಗಲೇ ರಾಷ್ಟ್ರದೆಲ್ಲೆಡೆ ಲೋಕಸಭಾ ಚುನಾವಣೆಯ ರಂಗೇರಿದ್ದು, ಇದರ ಬೆನ್ನಲ್ಲಿ ರಾಷ್ಟ್ರೀಯ ನಾಯಕರು ಇವಾಗ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿರುವಂಥದ್ದು. ಈ ಮಧ್ಯೆಯೇ ಇವಾಗ ಸರಳತೆಯನ್ನು ಮೆರೆದಿರುವಂಥದ್ದು ಕಾಂಗ್ರೆಸ್ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಒಂದು ಸರಳತೆಯ ವ್ಯಕ್ತಿತ್ವವನ್ನು ಇಲ್ಲಿ ತೋರಿಸಿರುವಂಥದ್ದು. ಪ್ರಚಾರದ ಬಿಡುವಿನಲ್ಲಿ ರಾಹುಲ್ ಗಾಂಧಿ ಅವರು ಒಂದು ರಸ್ತೆ ಬದಿಯಲ್ಲಿದ್ದಂತಹ ಕ್ಷೌರದ ಅಂಗಡಿಗೆ ತೆರಳಿಬಿಟ್ಟು ಸಾಮಾನ್ಯರಂತೆ ಅಲ್ಲಿ ಕುಳಿತುಕೊಂಡು ತಮ್ಮ ಒಂದು ಗಡ್ಡವನ್ನು ತೆಗೆಸುವ ಮುಖಾಂತರ ಎಲ್ಲ ಒಂದು ಸರಳತೆಯ ವ್ಯಕ್ತಿತ್ವವನ್ನು ಮೆರೆದಿರುವಂಥದ್ದು. ಇವಾಗ ರಾಹುಲ್ ಗಾಂಧಿ ಅವರ ಪೋಸ್ಟ್ ಅನ್ನುವಂಥದ್ದು ಎಲ್ಲೆಡೆ ವೈರಲ್ ಆಗುತ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಈ ಒಂದು ಸರಳ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಎಲ್ಲರೂ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು, ಹಾಗೆ ತಪ್ಪದೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸೋಣ. Thank you.